ಶಿಕ್ಷಕರು ಮಕ್ಕಳ ಭವಿಷ್ಯ ರೂಪಿಸುವುದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾರೆ. ಶಿಕ್ಷಕರಂದ್ರೆ ಮಕ್ಕಳಿಗೆ ಪಂಚಪ್ರಾಣ. ಅದರಲ್ಲೂ ಕೆಲ ಶಿಕ್ಷಕರು ಜೀವನದುದ್ದಕ್ಕೂ ನೆನಪಿನಲ್ಲೇ ಇರ್ತಾರೆ. ಯಾಕಂದ್ರೆ ಅವರು ಅಂತಹ ಸಾಧನೆಯನ್ನ ಮಾಡಿರ್ತಾರೆ. ಹೌದು, ಇಂತಹ ಅದ್ಭುತ ಶಿಕ್ಷಕರಲ್ಲಿ ಒಬ್ಬರಾಗಿದ್ದಾರೆ ನಮ್ಮೆಲ್ಲರ ಪ್ರೀತಿಯ ದಕ್ಷಿಣ ಕನ್ನಡ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ಹಿರಿಯ ಶಿಕ್ಷಕ ಕುಞ್ಞಾನಾಯ್ಕ ಎಂ. ಕುಞ್ಞಾನಾಯಕ ಎಂ ದಿವಂಗತ ಐತಪ್ಪ ನಾಯ್ಕ ಹಾಗೂ ದಿವಂಗತ ದೇವಕಿ ದಂಪತಿಯ ನೆಚ್ಚಿನ ಪುತ್ರ. ಒಂದು ಒಂದು ಸಾವಿರದ ಒಂಬೈನೂರ ಅರವತ್ತ ಐದರಂದು ಹುಟ್ಟಿದ ಇವರು ಮಾಡಿದ ಸಾಧನೆ ಅಪಾರ. ಇವರ ಒಟ್ಟು ಸೇವಾನುಭವ ಮೂವತ್ತೊಂಬತ್ತು ವರ್ಷಗಳು. ಅದರಲ್ಲಿ ಆಡಳಿತ ಕ್ಷೇತ್ರದಲ್ಲಿ ಹದಿನೆಂಟು ವರ್ಷಗಳ ಅನುಭವ ಇದೆ. ಕೇಪು ಗ್ರಾಮದ ಅಡ್ಯನಡ್ಕ ಅಂಚೆಯ ಮರಕಿನಿ ಇವರ ಮನೆ. ಅದರಲ್ಲೂ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಪೆರುವಾಯಿ ಅಂದ್ರೆ ತಟ್ಟನೆ ಕುಞ್ಞನಾಯ್ಕ ಎಂ ನೆನಪಾಗ್ತಾರೆ. ಅಷ್ಟರ ಮಟ್ಟಿಗೆ ಇವರು ಅಲ್ಲಿ ಕಾಯಕ ಮಾಡಿದ್ದಾರೆ. ಹೀಗಾಗಿ ಅವರನ್ನ ಜೀವನದಲ್ಲಿ ಮರೆಯಲಾಗದ ರೀತಿಯಲ್ಲಿ ಗೌರವಿಸುವುದು ನಮ್ಮೆಲ್ಲರ ಪ್ರೀತಿ. ಮಕ್ಕಳ ಗಣತಿಯ ತರಬೇತುದಾರರಾಗಿ ಗಣಿತ ಸಂಪದೀಕರಣ, ಕ್ರಿಯೆ ಸಂಶೋಧನೆ, ಮೌಲ್ಯಾಂಕನ, ಜನಗಣತಿ, ಮತದಾರರ ಪಟ್ಟಿ ತಯಾರಿಯ ಮೇಲ್ವಿಚಾರಕರಾಗಿ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿಯ ತೀರ್ಪುಗಾರರಾಗಿ, ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ವಲಯ ಮಟ್ಟದ ಕ್ರೀಡಾಕೂಟ ಹಾಗೂ ಪಂದ್ಯಾಟಗಳ ಸಂಘಟಕರಾಗಿ ಅನುಭವವನ್ನ ಪಡೆದಿದ್ದಾರೆ. ಸುಮಾರು ಹದಿನೆಂಟು ವರ್ಷಗಳ ಕಾಲ ಉದಯಗಿರಿ ಮತ್ತು ಅಚ್ಚಿನಡ್ಕ ಕ್ಲಸ್ಟರಿನ ಕ್ರೀಡಾ ಸಮಿತಿಯ ಅಧ್ಯಕ್ಷರಾಗಿ ಮತ್ತು ಅಡ್ಯನಡ್ಕ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಅಧ್ಯಕ್ಷರಾಗಿದ್ದರು. ನಾಟಕ, ಕ್ರೀಡೆ, ಭಾಷಣ, ಚಿತ್ರಕಲೆ, ಕೃಷಿ ಇವರ ಹವ್ಯಾಸವಾಗಿದೆ. ಶಾಲಾ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಮಕ್ಕಳಿಗೆ ಪ್ರೋತ್ಸಾಹವನ್ನ ನೀಡಿದವರು ಇವರು. ಪ್ರಬಂಧ, ಭಾಷಣ, ರಸಪ್ರಶ್ನೆ, ನಾಟಕ, ಪ್ರತಿಭಾ ಕಾರಂಜಿ, ಸಾಹಿತ್ಯ ಸಂಗಮದ ತಾಲೂಕು ಮಟ್ಟದ ಸಮ್ಮೇಳನಗಳು, ಕ್ರೀಡೆ, ಸಾಹಿತ್ಯ ರಚನೆ ಇತ್ಯಾದಿ ಚಟುವಟಿಕೆಗಳಲ್ಲಿ ಮಕ್ಕಳನ್ನ ತಯಾರುಗೊಳಿಸಿದ ಕೀರ್ತಿ ಇವರದ್ದು. ಪೆರುವಾಯಿ ಶಾಲೆ ಮತ್ತು ಊರಿನ ಇತಿಹಾಸಗಳನ್ನೊಳಗೊಂಡ ಊರಿನ ಹಿರಿಮೆ ನೆನಪಿನ ಸಂಚಿಕೆ ಪೆರುವಾಯಿ ದೀಪ ಎರಡು ಸಾವಿರದ ಹದಿನೆಂಟು ಎರಡು ಸಾವಿರದ ಹತ್ತೊಂಬತ್ತು ಇದರ ಬಿಡುಗಡೆಗಾಗಿ ಶ್ರಮಿಸಿದ್ರು. ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತನೇ ಸಾಲಲ್ಲಿ ವಿಟ್ಲ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದಿದ್ದ ಹದಿನೈದನೇ ಮಕ್ಕಳ ಸಾಹಿತ್ಯ ಸಮ್ಮೇಳನ ಬಂಟ್ವಾಳ ತಾಲೂಕು ಇದರ ವತಿಯಿಂದ ಪೆರುವಾಯಿ ಶಾಲೆಯು ಸಾಹಿತ್ಯ ತಾರೆ ಪ್ರಶಸ್ತಿಗೆ ಆಯ್ಕೆಯಾಗಿತ್ತು.
ಅಲ್ಲದೆ ಶಾಲೆಗೆ ಆಟದ ಮೈದಾನ, ಆವರಣ, ಶೌಚಾಲಯ, ತರಗತಿಗೊಬ್ಬ ಶಿಕ್ಷಕ, ಉತ್ತಮ ಕುಡಿಯುವ ನೀರಿನ ವ್ಯವಸ್ಥೆ, ಕೃಷಿಗೆ ಬೇಕಾದ ನೀರಿನ ವ್ಯವಸ್ಥೆ, ಶಾಲೆಯಲ್ಲಿರುವ ಎಲ್ಲ ಮಕ್ಕಳಿಗೆ ಕಂಪ್ಯೂಟರ್ ತರಗತಿ, ನೃತ್ಯ ತರಗತಿ, ಶಾಲೆಯಲ್ಲಿ ಜಲ ಮರುಪೂರಣ ವ್ಯವಸ್ಥೆ, ಶಾಲೆಗೆ ಸಿಸಿ ಕ್ಯಾಮೆರಾ, ಶಾಲೆಗೆ ಬಿಸಿಯೂಟದ ತಟ್ಟೆಗಳು ಮತ್ತು ಪಾತ್ರೆಗಳು, ಪ್ರತಿ ತರಗತಿಗೆ ಫ್ಯಾನಿನ ವ್ಯವಸ್ಥೆ ಮುಂತಾದ ಮೂಲಭೂತ ಅವಶ್ಯಕತೆಗಳನ್ನು ಸಮುದಾಯದ ಸಹಭಾಗಿತ್ವದೊಂದಿಗೆ ಒದಗಿಸುವಲ್ಲಿ ಇವರ ಶ್ರಮ ಅಪಾರವಾಗಿದೆ. ಇನ್ನು ತಾಲೂಕಿನಾದ್ಯಂತ ಶಾಲೆಗಳಲ್ಲಿ ಮಳೆ ಕೊಯ್ಲು ವಿಧಾನ ಮತ್ತು ಕೊಳವೆ ಬಾವಿಗೆ ಜೀವಜಲ ಮರುಪೂರಣೆಯ ಅಗತ್ಯದ ಬಗ್ಗೆ ಮಾಹಿತಿಯನ್ನ ನೀಡಿ ಮನೆ ಮನೆಗಳಲ್ಲಿ ಬಾವಿ ಮತ್ತು ಕೊಳವೆ ಬಾವಿಗಳಿಗೆ ಜಲ ಮರುಪೂರಣ ಮಾಡುವಲ್ಲಿ ವ್ಯವಸ್ಥೆ ಮಾಡುವ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಶಾಲೆಯಲ್ಲಿ ತರಕಾರಿಯನ್ನ ಬೆಳೆಸಿ ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆಯಲ್ಲಿ ಸಫಲರಾಗಿದ್ದಾರೆ. ತೆಂಗಿನ ಸಸಿಗಳನ್ನು ನೆಟ್ಟು ಪೋಷಿಸುವುದರೊಂದಿಗೆ ಸದಾ ಶಾಲೆಯ ಅಭಿವೃದ್ಧಿಗಾಗಿ ಸಹಕರಿಸುತ್ತಿರುವುದು ಶ್ಲಾಘನೀಯವಾಗಿದೆ. ಶಾಲೆಯಲ್ಲಿ ನೃತ್ಯ ತರಗತಿ, ಯಕ್ಷಗಾನದ ಬಗ್ಗೆ ತಿಳುವಳಿಕೆ, ಯೋಗಾಸನ ತರಬೇತಿಗಳನ್ನು ಆಯೋಜಿಸಿ ಕಲೆಯಲ್ಲಿ ಮಕ್ಕಳಿಗೆ ಆಸಕ್ತಿ ಮೂಡುವಂತೆ ಮಾಡಿದ್ದಾರೆ. ವರ್ಷವೂ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರವಾಸಗಳನ್ನು ಕೈಗೊಂಡು ಇದರಿಂದ ಮಕ್ಕಳ ವಿಚಾರ ವ್ಯಾಪ್ತಿ ಹೆಚ್ಚಾಗುವಂತೆ ಮಾಡುವಲ್ಲಿ ಸಫಲರಾಗಿದ್ದಾರೆ. ಅಲ್ಲದೆ ಶಾಲೆಯಲ್ಲಿ ಕ್ರೀಡೆಗಳಿಗೆ ವಿಶೇಷ ಪ್ರೋತ್ಸಾಹ ನೀಡಿದ ಮಹಾನುಭಾವ ಇವರು. ವಾರ್ಷಿಕ ಕ್ರೀಡಾಕೂಟ ನಡೆಸಿ ಅಥ್ಲೆಟಿಕ್ಸ್ ಮತ್ತು ಗುಂಪು ಕ್ರೀಡೆಗಳಿಗೆ ಪ್ರೋತ್ಸಾಹ ನೀಡಿ ವಲಯ, ತಾಲೂಕು ಮಟ್ಟದ ಕ್ರೀಡೆಗಳು ಮತ್ತು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಗಳನ್ನು ಆಯೋಜಿಸಿ ವಿದ್ಯಾರ್ಥಿಗಳಿಗೆ ಕ್ರೀಡೆಯ ಬಗ್ಗೆ ಆಸಕ್ತಿ ಮೂಡಿಸಿದ ಶಿಕ್ಷಕ ಇವರು. ಅಲ್ಲದೆ ತಮ್ಮ ಶಾಲೆಯ ವಿದ್ಯಾರ್ಥಿಗಳ ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಪಡೆಯುವಲ್ಲಿ ಶ್ರಮಿಸಿದ್ದಾರೆ. ಇಂತಹ ಅಪರೂಪದ ವಿಶೇಷ ಕೌಶಲ್ಯಗಳನ್ನ, ಅದ್ಭುತ ಪ್ರತಿಭೆಯನ್ನ ಹೊಂದಿರುವ ಇಂತಹ ಅದ್ಭುತ ಶಿಕ್ಷಕ ಕುಞ್ಞ ನಾಯಕ್ ಎಂ ನಮ್ಮೆಲ್ಲರ ನಡುವೆ ಇರುವ ವಿಶೇಷವಾದ ಸಾಧಕ. ಸರ್, ನೀವು ನಮಗೆಲ್ಲರಿಗೂ ಕೂಡ ಪ್ರೇರಣೆ, ಮಾದರಿ ವ್ಯಕ್ತಿ. ಮುಂದಿನ ನಿಮ್ಮ ಜೀವನ ಸುಖಕರವಾಗಿರಲೆಂದೇ ನಮ್ಮೆಲ್ಲರ ಪ್ರಾರ್ಥನೆ.